ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಶ್ರೀಕೃಷ್ಣ ಹೇಳ್ತಾನೆ, ಈ ಮನುಷ್ಯ ಲೋಕದಲ್ಲಿ, ಈ ಮಾನವ ಲೋಕದಲ್ಲಿ ಕರ್ಮಗಳ ಫಲವನ್ನು ಬಯಸ್ತಾ ದೇವತೆಗಳನ್ನು ಆರಾಧಿಸ್ತಾರೆ. ನಂಗೆ ಅದು ಬೇಕು, ಇದು ಬೇಕು, ಈಗ ವಿದ್ಯೆ ಬೇಕು, ಗಣಪತಿಗೆ ಕೇಳ್ಕೊಳ್ತಾರೆ, ಸರಸ್ವತಿನ ಕೇಳ್ಕೊತಾರೆ. ಆಮೇಲೆ ದುಡ್ಡು ಬೇಕು, ಐಶ್ವರ್ಯ ಬೇಕು, ಲಕ್ಷ್ಮಿನ ಕೇಳ್ಕೊಳ್ತಾರೆ. ಶಕ್ತಿ ಬೇಕು, ದೀರ್ಘ ಸೌಮಂಗಲಿ ಆಗಿರ್ಬೇ ಸೌಮಂಗಲ್ಯತ್ವ ಬೇಕು, ಆ ಥರಕ್ಕೆ ಪಾರ್ವತಿನ ಕೇಳ್ಕೊತಾರೆ. ಹೀಗೆ ಒಂದೊಂದು ಬೇಕು ಅಂದಾಗ ಒಂದೊಂದು ದೇವರುಗಳನ್ನು ಆರಾಧನೆ ಮಾಡ್ತಾರೆ ಈ ಲೋಕದಲ್ಲಿ. ಅವರ ಕರ್ಮಗಳಿಂದ ಉತ್ಪತ್ತಿಯಾದ ಸಿದ್ಧಿಯೂ ಸಹ ಬಹುಬೇಗ ಉಂಟಾಗುತ್ತೆ. ಚೆನ್ನಾಗಿ ಭಕ್ತಿಯಿಂದ ಕೇಳ್ಕೊಂಡ್ರೆ ಸಿದ್ಧಿನೂ ಬೇಗ ಆಗುತ್ತೆ. ಆದರೆ ಅವರಿಗೆ, ಅಂಥವರಿಗೆ ನನ್ನ ಸಾಕ್ಷಾತ್ಕಾರ ಉಂಟಾಗೋದಿಲ್ಲ, ನನ್ನ ಸಾಕ್ಷಾತ್ಕಾರ ಖಂಡಿತ ಸಿದ್ ಸಿದ್ಧಿಸೋದಿಲ್ಲ. ಆದ್ದರಿಂದ ನೀನು ಅರ್ಜುನ, ನೀ ನನ್ನನ್ನೇ ಎಲ್ಲ ರೀತಿಯಿಂದಲೂ ಭಜಿಸು, ಆಗ ನಾನು ನಿಂಗೆ ಸಿಗ್ತೀನಿ ಅಂತ ಹೇಳ್ತಾ ವರ್ಣಾಶ್ರಮದ ಬಗ್ಗೆ ತಿಳಿಸ್ಕೊಡ್ತಾನೆ ಕೃಷ್ಣ. ಹೇಳ್ಕೊಡ್ತೀನಿ ನಾಲ್ಕನೇ ಅಧ್ಯಾಯ, ಭಗವದ್ಗೀತೆ ನಾಲ್ಕನೇ ಅಧ್ಯಾಯದ ಹದಿಮೂರನೇ ಶ್ಲೋಕ ಹೇಳ್ಕೊಡ್ತೀನಿ. ಹೇಳ್ತೀರಾ ಅಲ್ವಾ ಮಕ್ಕಳ? ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ
ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ
ಗುಣಕರ್ಮ ವಿಭಾಗಶಃ
ಗುಣಕರ್ಮ ವಿಭಾಗಶಃ
ತಸ್ಯ ಕರ್ತಾರಮಪಿ ಮಾಂ
ತಸ್ಯ ಕರ್ತಾರಮಪಿ ಮಾಂ
ವಿದ್ಯ ಕರ್ತಾರಮವ್ಯಯಂ.
ವಿದ್ಯ ಕರ್ತಾರಮವ್ಯಯಂ.
ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ
ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ
ಗುಣಕರ್ಮ ವಿಭಾಗಶಃ
ಗುಣಕರ್ಮ ವಿಭಾಗಶಃ
ತಸ್ಯ ಕರ್ತಾರಮಪಿ ಮಾಂ
ತಸ್ಯ ಕರ್ತಾರಮಪಿ ಮಾಂ
ವಿದ್ಯ ಕರ್ತಾರಮವ್ಯಯಂ.
ವಿದ್ಯ ಕರ್ತಾರಮವ್ಯಯಂ.
ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ
ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ
ಗುಣಕರ್ಮ ವಿಭಾಗಶಃ
ಗುಣಕರ್ಮ ವಿಭಾಗಶಃ
ತಸ್ಯ ಕರ್ತಾರಮಪಿ ಮಾಂ
ತಸ್ಯ ಕರ್ತಾರಮಪಿ ಮಾಂ
ವಿದ್ಯ ಕರ್ತಾರಮವ್ಯಯಂ.
ವಿದ್ಯ ಕರ್ತಾರಮವ್ಯಯಂ.
ಏನಪ್ಪ ಈ ಶ್ಲೋಕದ ಅರ್ಥ ಅಂದರೆ, ನೋಡಿ, ಈಗ ಹುಟ್ಟಿನಿಂದ ಜಾತಿ ಬರೋದಲ್ಲ, ಆಯಿತಾ? ಏನು ಅಂತಂದರೆ ಗುಣ ಮತ್ತು ಕರ್ಮಗಳ ವಿಭಾಗದಿಂದ ಜಾತಿ ಆಗುತ್ತೆ. ನಾನೇ ಸೃಷ್ಟಿ ಮಾಡಿದ್ದೇನೆ ಮನುಷ್ಯನ ಗುಣದಿಂದ, ಮನುಷ್ಯ ಮಾಡ್ತಕ್ಕಂಥ ಕೆಲಸದಿಂದ ನಾನು ನಾಲ್ಕು ಜಾತಿಗಳನ್ನು ಸೃಷ್ಟಿ ಮಾಡಿದ್ದೇನೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾನು ನಾಲ್ಕು ಜಾತಿಗಳನ್ನು ನಾನು ಸೃಷ್ಟಿ ಮಾಡಿದ್ದೇನೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ.
ಅವುಗಳನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ನನ್ನನ್ನು ನೀನು ನಿಜವಾಗ್ಲೂ ಏನು ತಿಳ್ಕೊಳ್ಬೇಕು, ನಾನು ಕರ್ತೃ ಅಲ್ಲ ಅಂತಲೇ ತಿಳಿದುಕೋಬೇಕು. ಅಂದರೆ ಈಗ ನೋಡಿ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇನ್ನೊಬ್ಬರಿಗೆ ಸಂಬಳಕ್ಕೋಸ್ಕರ ಇನ್ನೊಬ್ಬರಿಗಾಗಿ ದುಡಿತಾ ಇರ್ತೀವಿ ನೀವೆಲ್ಲ. ಈಗ ನಾವು ಏನೇನು ಕೆಲಸ ಮಾಡ್ತೀವಪ್ಪ, ಎಷ್ಟೊಂದು ಕೆಲಸ ಮಾಡ್ತೀವಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾರೆ ಅಥವಾ ಇನ್ನೇನೋ ಒಂದೊಂದು ಕೆಲಸಗಳಾಗಿರ್ತಾರೆ, ಮಾಡ್ತಾ ಇರ್ತಾರೆ. ಅಂದರೆ ಸಂಬಳ ತಿಂಗಳು ತಿಂಗಳಿಗೆ ಇಷ್ಟು ಸಂಬಳ ಬರುತ್ತೆ, ಅದು ಬೇರೆಯವ್ರಿಗಾಗಿ ದುಡಿತಾ ಇರೋದು, ನಮಗಾಗಿ ಮಾಡಿ ಅಂದರೆ ನಮಗೆ ದುಡ್ಡು ಬರುತ್ತೆ, ಆದರೆ ಬೇರೆ ಆ ಕಂಪ್ನಿಯ ಉದ್ಧಾರಕ್ಕಾಗಿ ನಾವು ಮಾಡ್ತಾ ಇರ್ತೀವಲ್ಲ, ಅಂಥ ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಶೂದ್ರ. ಅದೇ ವ್ಯಾಪಾರ ಮಾಡ್ತಾರೆ ನೋಡಿ, ಲಾಭ ಲಾಭ ಬರಲಿಕ್ಕೆ ವ್ಯಾಪಾರ ಮಾಡ್ತಾರೆ ನೋಡಿ, ಈ ಬಟ್ಟೆ ಅಂಗಡಿಯವರು, ಚಿನ್ನದ ಅಂಗಡಿ, ಅದು ಇದು ಎಲ್ಲ ಅಂಗಡಿಯವರೆಲ್ಲ ವ್ಯಾಪಾರ ಮಾಡ್ತಾರಲ್ಲ, ಅವರು ಲಾಭಕ್ಕಾಗಿ ವ್ಯಾಪಾರ ಮಾಡ್ತಾರಲ್ಲ, ಅವರು ಶು ಅವರು ವೈಶ್ಯ. ಮತ್ತು ಇನ್ನು ಧರ್ಮಕ್ಕೋಸ್ಕರ ಅಧರ್ಮದ ವಿರುದ್ಧವಾಗಿ ಯಾರು ಹೋರಾಡ್ತಾರೋ, ಅಂದರೆ ಧರ್ಮ ಉಳಿಬೇಕು ಅಂತ ಇನ್ನೊಬ್ಬರು ವಿರುದ್ಧ, ಅಂದರೆ ಅಧರ್ಮಿಗಳ ವಿರುದ್ಧ ಯಾರು ಹೋರಾಡ್ತಾರೋ ಅವರು ಕ್ಷತ್ರಿಯ. ಯಾವಾಗ ಭಗವಂತನ ಧ್ಯಾನದಲ್ಲಿ ಮ ಇದ್ಕೊಂಡು ಬೇರೆಯವ್ರಿಗೂ ಕೂಡ ಅದನ್ನು ಬೋಧನೆ ಮಾಡ್ತಾರೋ, ಭಗವಂತನನ್ನು ಪಡೀಲಿಕ್ಕೆ ಬೋ ಬೋಧನೆಗಳನ್ನು ಮಾಡ್ತಾರೋ, ಧರ್ಮಗಳನ್ನು ಬೋಧಿಸ್ತಾರೋ, ಆ ವ್ಯಕ್ತಿಯನ್ನು ಬ್ರಾಹ್ಮಣ ಅಂತ ಕರೆಯ ಕರೆಯಲಿಕ್ಕೆ ಸಾಧ್ಯ. ಅಂದರೆ ಈ ರೀತಿಯಾಗಿರೋರನ್ನ, ಈ ಥರ ಕೆಲಸ ಮಾಡೋರನ್ನ, ಅಂಥ ಗುಣ ಇರ್ತಕ್ಕಂಥವ್ರನ್ನ ನಾವು ಜಾತಿ ಅಂತ ಹೇಳ್ತಕ್ಕಂಥದ್ದು. ಸತ್ವಗುಣ ಇದ್ದರೆ ನೋಡಿ, ಇವಾಗ ಇದಿಷ್ಟು ಕೆಲಸ ಮಾಡೋದನ್ನು ನಾನು ಹೇಳಿದೆ ಆಯಿತಾ, ಇದು ಕರ್ಮಕ್ಕನುಕ ಅನುಸಾರವಾಗಿ ಏನು ಜಾತಿ ಆಯಿತು. ಈಗ ಗುಣದ ಅನುಸಾರವಾಗಿ ಹೇಳಬೇಕು ಅಂದರೆ, ಸತ್ವಗುಣ ಇದ್ದರೆ ಅವನಿಗೆ ಅವನು ಅವನಲ್ಲಿ ಒಳ್ಳೆ ಗುಣಗಳಿದ್ದರೆ ಬ್ರಾಹ್ಮಣ ಅನಿಸ್ಕೋತಾನೆ. ನಾನು ಹೋರಾಡಬೇಕು, ನಾನು ಏನಾದರೂ ಮಾಡಬೇಕು ದೇಶಕ್ಕಾಗಿ ಅನ್ನೋವಂಥ ಒಂದು ಮನಸ್ಸಿದ್ರೆ, ರಜೋಗುಣ ಇದ್ದರೆ, ರಜೋಗುಣ ಇದ್ದು ಸತ್ವಗುಣ ಇದ್ದರೆ ಒಳ್ಳೆಯವನಾಗಿ ಅದು ಹೋರಾಡ್ತೀನಿ ಅಂದ ತಕ್ಷಣ ಕೆಟ್ಟದಕ್ಕಲ್ಲ, ಧರ್ಮಕ್ಕಾಗಿ ಹೋರಾಡ್ತೀನಿ ಅಂದರೆ ಒಳ್ಳೆ ಗುಣನೂ ಇದ್ದರೆ, ಸತ್ವಗುಣನೂ ಇದ್ದರೆ ಅವನು ಕ್ಷತ್ರಿಯ ಆಗ್ತಾನೆ. ಇನ್ನು ಹೋರಾಡೋದಿರುತ್ತೆ, ಜೊತೆಗೆ ತಮೋ ಗುಣನೂ ಇರುತ್ತೆ, ಅಂಥವನು ವೈಶ್ಯ. ಬರೀ ತಮೋ ಗುಣ ಇದ್ದರೆ ಅಂಥವನು ಶೂದ್ರ ಅಂತ ಹೇಳ್ತಾನೆ ಭಗವಂತ. ಅದನ್ನೇ ಪುರುಷ ಸೂಕ್ತದಲ್ಲಿ ಹೇಳ್ತಾರೆ ನೋಡಿ, ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹೂರಾಜನ್ಯಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗಂ ಶೂದ್ರೋ ಅಜಾಯತ ಅಂತ ಹೇಳ್ತಾರೆ. ಅಂದರೆ ಆ ಭಗವಂತನ ಮುಖದಿಂದ ಬ್ರಾಹ್ಮಣನು, ಬಾಹುಗಳಿಂದ ಕ್ಷತ್ರಿಯನು, ತೊಡೆಯಿಂದ ವೈಶ್ಯನು, ಕಾಲುಗಳಿಂದ ಶೂದ್ರ ಹುಟ್ಟುತ್ತಾನೆ ಅಂತ ಅರ್ಥ ಏನಪ್ಪ ಅಂದರೆ, ಭಗವಂತನ ಏನು ಅವಯವಗಳಿರುತ್ತೆ ಅಂದರೆ ಏನು ಹೇಳ್ತಾರೆ? ಮುಖ ಅಂತಂದರೆ ಅಲ್ಲಿ ಪ್ರವಚನ ಮಾಡ್ತಕ್ಕಂಥದ್ದು, ಬಾಯಿಂದ ಮಾತನಾಡ್ತಕ್ಕಂಥದ್ದು, ಆ ಜ್ಞಾನ ಇದೆಯಲ್ಲ ಆ ಅದು ಜ್ಞಾನ ಪ್ರವಚನ. ಇನ್ನು ಕೈ ಅಂದರೆ ಬಾಹುಬಲ, ಕೃಷಿ, ವಾಣಿಜ್ಯ ಸೇವೆ, ಇವುಗಳೆಲ್ಲ ಪ್ರಧಾನವಾಗಿ ಉಳ್ಳವುಗಳು ಆಯಾ ವರ್ಣಗಳು ಅಂತಂದ್ಬಿಟ್ಟು ಭಗವಂತ ಹೇಳ್ತಾನೆ. ಅಂದರೆ ಇಲ್ಲಿ ಜನ್ಮನ ಜಾಯತೆ ಶೂದ್ರಃ ಕರ್ಮಣ ಜಾಯತೆ ದ್ವಿಜಃ ಅಂತ. ಯಾರು ಹುಟ್ಟುತ್ತಾನೆ ಬ್ರಾಹ್ಮಣನಾಗಿ ಇರೋದಿಲ್ಲ, ಹುಟ್ಟುತ್ತಾನೆ ಜಾತಿ ನಿಶ್ಚಯವಾಗೋದಿಲ್ಲ. ಅವನು ಕೆಲಸ ಮಾಡೋದ್ರಿಂದ, ಅವನ ಗುಣಗಳಿಂದ ಅವನ ಜಾತಿ ನಿಶ್ಚಯವಾಗ್ತಕ್ಕಂಥದ್ದು ಅನ್ನೋದನ್ನು ಭಗವಂತ ಹೇಳ್ತಾನೆ. ಭಗವಂತ ಹೇಳ್ತಾನೆ, ಸೃಷ್ಟಿಯ ನಾನು ಕರ್ತೃವಾದರೂ ನಾನೇ ಸೃಷ್ಟಿಸಿದ್ರೂ ಕೂಡ ನನಗೆ ನಿಮ್ಗಳ ಥರ ನನಗೆ ಯಾವ ಕರ್ಮಲೇಪವೂ ಇಲ್ಲ. ನಾನು ಕೆಲಸ ಮಾಡಿದ್ದೀನಿ, ಭಗವಂತ ನಾನು ಭಗವಂತನಾಗಿ ಈ ಒಂದು ಸೃಷ್ಟಿಯನ್ನು ಸೃಷ್ಟಿ ಮಾಡಿದ್ದೇನೆ, ಆದರೆ ನಾನು ಕೆಲಸ ಮಾಡಿದ್ದೀನಿ ಅಂತ ನಾನು ಹೇಳಲಿಕ್ಕಾಗಲ್ಲ. ನನಗೆ ಯಾವ ಲೇಪವೂ ಅದರಲ್ಲಿ ಅಂಟ್ಕೊಳ್ಳೋದಿಲ್ಲ. ನಾನೇ ಆದರೂ ಕೂಡ ನಾನು ಮಾಡಿಲ್ಲ ಅಂತಲೇ ತಿಳ್ಕೊಳ್ಬೇಕು, ನಾನು ಅವ್ಯಯ ಅನ್ನೋದನ್ನು ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಈ ಶ್ಲೋಕನ ನಾವು ದಿನಾ ಪಠಿಸ್ತಾ ಇದ್ದರೆ ನಮಗೇನು ಗೊತ್ತಾ, ಪ್ರಪಂಚ ಏನು ಅನ್ನೋ ಒಂದು ವಾಸ್ತವಿಕತೆ ನಮಗೆ ಅರ್ಥ ಆಗತ್ತೆ. ಮಕ್ಕಳ, ಈಗ ಮತ್ತೆ ಎಲ್ಲ ಒಟ್ಟಿಗೆ ಹೇಳೋಣವಾ? ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯ ಕರ್ತಾರಮವ್ಯಯಂ.
ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯ ಕರ್ತಾರಮವ್ಯಯಮ್.
ಶುಭಮಸ್ತು.